ನೋಡಿ, DK Shivakumar ಅವರ ಸ್ಟ್ರಾಟಜಿ ಇರೋದೇ ಹೀಗೆ. ನೋಡಿ, ನಾನು ಹೇಳ್ತೀನಿ ಯಾವ ರೀತಿ ಹೊರಟಿದ್ದಾರೆ ಅವರು, ಏನು ಮಾಡ್ಲಿಕ್ಕೆ ಹೊರಟಿದ್ದಾರೆ, ಏನು ಅವರ ಗುರಿ ಏನು. ಈಗ ಅದರಲ್ಲೂ ಎರಡಿದೆ, ಒಂದು ತಾತ್ಕಾಲಿಕವಾದ ಗುರಿ ಮತ್ತು ಇನ್ನೊಂದು ಶಾಶ್ವತವಾದ ಗುರಿ. ಒಂದು ಟೆಂಪ್ರವರಿ ಏಮ್, ಮತ್ತೊಂದು ಪರ್ಮನೆಂಟ್ ಏಮ್. ಅಂದರೆ ಒಂದು ದೂರದೃಷ್ಟಿಯನ್ನು ಇಟ್ಕೊಂಡಿದ್ದಾರೆ, ಮತ್ತೊಂದು ಹತ್ತಿರ ದೃಷ್ಟಿಯೂ ಇದೆ. ಯಾವುದು ಆ ದೂರದೃಷ್ಟಿ, ಯಾವುದು ಹತ್ತಿರ ದೃಷ್ಟಿ, ಯಾವುದು ಶಾಶ್ವತವಾದ ಗುರಿ, ಯಾವುದು ತಾತ್ಕಾಲಿಕ ಗುರಿ? DK Shivakumar ಅವರು ಏನು ಮಾಡ್ಲಿಕ್ಕೆ ಹೊರಟಿದ್ದಾರೆ? ಸುಮ್ಮನೆ ಹೇಳಿದ್ದಲ್ಲ ನೋಡಿ, ಅವರ ಒಂದೊಂದು ಹೇಳಿಕೆ, ಒಂದೊಂದು ನಡೆ ನಿಮ್ಗೆ ಹೇಳ್ತೀನಿ ಕೇಳಿ. ಶುರು ಆಗೋಗಿದೆ ಹಾವಳಿ, TARGET ಕರಾವಳಿ. ಎಸ್, ಹಾಗಾದರೆ DK Shivakumar ಅವರ ನಡೆ, ಮೀನಿನ ಹೆಜ್ಜೆ ಯಾವ ರೀತಿ ಸಾಗಿದೆ, ಏನು ಮಾಡ್ಲಿಕ್ಕೆ ಹೊರಟಿದ್ದಾರೆ, ಎಸ್, ಆ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, DK Shivakumar ಅವರ ರಾಜಕೀಯ ತಂತ್ರಗಾರಿಕೆ ವಿಚಾರದಲ್ಲಿ ನೀವು ಊಹೆ ಮಾಡಲಿಕ್ಕೂ ಸಾಧ್ಯ ಇಲ್ಲ. ಅಂತಹ ಹೆಜ್ಜೆಗಳನ್ನೇ ಇಡ್ತಾ ಹೋಗ್ತಾರೆ ಅವರು. ನೀವು ಅಬ್ಸರ್ವ್ ಮಾಡಿದ್ದೀರೋ ಇಲ್ವೋ, ನೀವು ನೋಡಿ, ಸುಮ್ಮನೆ ಗಮನಿಸಿ ನೋಡಿ, ಕಳೆದ ಒಂದು ವರ್ಷದಲ್ಲಿ ಎಷ್ಟು ಬಾರಿ ಅವರು ಕರಾವಳಿಗೆ ಹೋಗಿ ಬಂದಿದ್ದಾರೆ ಅಂತ ನೋಡಿ ನೀವು. ನಿಮಗೆ ಆಶ್ಚರ್ಯ ಆಗುತ್ತೆ. ಅವರು ಹಿಂದೆ ಯಾವಾಗಲೂ ಹೋಗಿರಲಿಲ್ಲ, ಅಷ್ಟು ಸಂಖ್ಯೆಯಲ್ಲಿ ಅವರು ಕರಾವಳಿಗೆ ಹೋಗಿ ಬಂದಿದ್ದಾರೆ, ಮಂಗಳೂರಿಗೆ ಹೋಗಿದ್ದಾರೆ, ಸಭೆಗಳನ್ನ ನಡೆಸಿದ್ದಾರೆ, ಸಮಾರಂಭಗಳನ್ನ ನಡೆಸಿದ್ದಾರೆ, ಮೀಟಿಂಗ್ ಮಾಡಿದ್ದಾರೆ, ಸಮಾವೇಶಗಳನ್ನ ಮಾಡಿದ್ದಾರೆ, ವೇದಿಕೆ ಸಭಾ ಕಾರ್ಯಕ್ರಮಗಳನ್ನ ಮಾಡಿದ್ದಾರೆ. ಮತ್ತು ನೋಡಿ, ಈ ಧರ್ಮಸ್ಥಳದೆಲ್ಲ ಈ ಗ್ರಾಮದಲ್ಲಿ ಅದೇನೋ ಆರೋಪಗಳು ಎಲ್ಲ ಬಂತಲ್ಲ, ಅದಕ್ಕೂ ಕೆಲವು ದಿನಗಳ ಹಿಂದೆ ಸೌಜನ್ಯ ತಾಯಿ ಹೋಗಿ DK Shivakumar ಅವ್ರನ್ನ ಭೇಟಿ ಆಗ್ತಾರೆ, ಮಾತಾಡ್ತಾರೆ. ಆ ವಿಡಿಯೋ ಒಂದು ವೈರಲ್ ಆಗಿತ್ತು, ಸಿಕ್ಕಾಪಟ್ಟೆ ವೈರಲ್ ಆಯಿತು ಆ ವಿಡಿಯೋ. ಒಂದು ಕನೆಕ್ಷನ್. ಇದರ ನಡುವೆ DK Shivakumar ಅವರು ಕರಾವಳಿಯನ್ನು TARGET ಮಾಡ್ಕೊಂಡಿರುವುದರ ಹಿನ್ನೆಲೆಯಲ್ಲೇ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಉಡುಪಿ ಉಸ್ತುವಾರಿಯನ್ನು ಕೊಡಿಸಿರೋದು ಸುಮ್ಮನೆ ಅಲ್ಲ. ಇನ್ನು ದಿನೇಶ್ ಗುಂಡೂರಾವ್ ಮಂಗಳೂರು ಉಸ್ತುವಾರಿ ಇದ್ದಾರೆ. ಅವರು ಹೈಕಮಾಂಡ್ನ ನಿಷ್ಠರು, ನೋ ಡೌಟ್ ಇನ್ that. ಸಿದ್ದರಾಮಯ್ಯನವರು ಬೆಂಬಲಿಗರಾಗಿದ್ದರು ಕೂಡ ಹೈಕಮಾಂಡ್ ಏನು ಹೇಳುತ್ತೋ ಹಂಗೆ ಮಾಡುವಂಥವ್ರು ಅವರು. ಹೀಗಿರುವ ಕಾಲಘಟ್ಟದಲ್ಲಿ DK Shivakumar ಅವರು ಏನು ಮಾಡ್ತಾ ಇದ್ದಾರೆ ನೋಡಿ. DK Shivakumar ಅವರು ಧರ್ಮಸ್ಥಳದ ಗ್ರಾಮದಲ್ಲಿ ನೂರಾರು ಶವಗಳನ್ನ ಹೂತಿಟ್ಟ ಆರೋಪದ ಬಗ್ಗೆ ಸದನದಲ್ಲಿ ಯಾವಾಗ ಪ್ರಸ್ತಾಪ ಆಗ್ಲಿಕ್ಕೆ ಶುರು ಆಯಿತು, ಆರಂಭದಲ್ಲೇ ಒಂದು ಹೇಳಿಕೆ ಕೊಟ್ಟರು, ಇದೊಂದು ಮಹಾ ಷಡ್ಯಂತ್ರ, ಇದರಿಂದ ಒಂದು ದೊಡ್ಡ ಷಡ್ಯಂತ್ರ ಇದೆ ಅಂತ ಹೇಳಿದ್ರು. ಅದು ಯಾಕೆ ಹೇಳಿದ್ರು ಅಂತ ಕೂಡ ನಾನು ಹೇಳ್ತೀನಿ ನಿಮಗೆ. ಸುಮ್ಮನೆ ಹೇಳಿದ್ದಲ್ಲ, ಭಾಳ ಕ್ಯಾಲ್ಕುಲೇಟಿವ್ ಮೂವ್ ಅವ್ರದ್ದು, ಸುಮ್ಮನೆ ಹೇಳಿದ್ದಲ್ವೇ ಅಲ್ಲ. ಮತ್ತು ಮಹೇಶ್ ತಿಮರೋಡಿ ಅವ್ರನ್ನ ಅರೆಸ್ಟ್ ಮಾಡಿದ ನಂತರ BL Santosh ಅವರು, RSSನ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಸಂಘಟನೆ, ಅವರಿಗೆ ಅವಹೇಳನ ಮಾಡಿದ್ದಕ್ಕಾಗಿ ನಾವು ಒದ್ದು ಒಳಗೆ ಹಾಕಿದ್ದೀವಿ ಅಂತ ಹೇಳಿದ್ರು.
ಯಾಕೆ ಹೇಳಿದ್ರು ನೋಡಿ, ಅದ್ರ ಜೊತೆಗೆ ಬಹಳ ದೊಡ್ಡ ಸುದ್ದಿ ಆಗಿದ್ದು RSSನ ಪ್ರಾರ್ಥನೆ ನಮಸ್ತೆ ಸದಾ ವತ್ಸಲ್ಯನ್ನ ಹಾಡಿದ್ರು DK Shivakumar ಸದನದಲ್ಲಿ ನಿಂತು ಅಂಥೇಳಿ. ನೋಡಿ, ಈಗ ಹಿಂದುತ್ವದ ರಾಜಕಾರಣ, ಹಿಂದುತ್ವದ ಪ್ರಭಾವಳಿ, TARGET ಕರಾವಳಿ ಶುರು ಆಗಿರೋದು ಇವ್ರ ಹಾವಳಿ. ಅದ್ರ ಬಗ್ಗೆ ಹೇಳೋಕ್ಕೂ ಮೊದಲು ತಾತ್ಕಾಲಿಕ ಗುರಿ ಏನು ಗೊತ್ತಾ, ಅವರ ಹತ್ತಿರ ದೃಷ್ಟಿ ಏನು ಗೊತ್ತಾ, ಟಕ್ಕಂತಲೇ ಅವ್ರು ಮಾಡಿದ್ದೇನು ಗೊತ್ತಾ? ಸಿದ್ದರಾಮಯ್ಯನವ್ರು ನಿಂತ್ಕೊಂಡು 5-6 ಗಂಟೆ ಉತ್ತರ ಕೊಟ್ಟರು. ಏನು ಉತ್ತರ ಕೊಟ್ಟಿದ್ದೇ ಕೊಟ್ಟಿದ್ದು ಕೊಟ್ಟಿದ್ದೇ ಕೊಟ್ಟಿದ್ದು. ಸುದ್ದಿ ಆಗಿದ್ದು ಯಾವುದು? DK Shivakumar ನಮಸ್ತೆ ಸದಾವತ್ಸಲೆ ಹೇಳಿದ್ರು, RSSನ ಪ್ರಾರ್ಥನೆ ಹೇಳಿದ್ರು ಅನ್ನೋದು ಬಹಳ ದೊಡ್ಡ ಚರ್ಚೆ, ಬಹಳ ದೊಡ್ಡ ಸುದ್ದಿ. ಸಿದ್ದರಾಮಯ್ಯನವ್ರ ಉತ್ತರದ ಬಗ್ಗೆ ಅಷ್ಟು ಚರ್ಚೆ ಆಗಲೇ ಇಲ್ಲ. ಅಲ್ಲಿಗೆ ಈ ಹತ್ತಿರದ ಗುರಿ ಏನಿತ್ತಲ್ಲ ಅದನ್ನು ರೀಚ್ ಮಾಡಿ ಮುಗಿಸಿದ್ರು. ಹಾಗಂತೇಳಿ ಇದಕ್ಕೆ ಅವ್ರು ನಮಸ್ತೆ ಸದಾವತ್ಸಲೆ ಹೇಳಿದ್ರು ಅಂತಲೇ ಹೈಕಮಾಂಡ್ ಏನಾದರೂ ಆಕ್ಷನ್ ತಗೊಳುತ್ತಾ? ನೋಡಿ, DK Shivakumar ಅವ್ರ ನಡೆ ಯಾವ ರೀತಿ ಇದೆ ಅಂದರೆ, DK Shivakumar ಹಾಗೂ ಸಿದ್ದರಾಮಯ್ಯನವರು ಯಾವ ರೀತಿಯ ಕಾಂಬಿನೇಷನ್ ಮಾಡ್ಕೊಂಡು ಹೊರಟಿದ್ದಾರೆ ಅಂದರೆ, ಸಿದ್ದರಾಮಯ್ಯನವರು ಕಟ್ಟರ್ ಹಿಂದುತ್ವ ವಿರೋಧಿ ಗುರುತಿಸ್ಕೋತಾರೆ. ಈ ಕಡೆ DK Shivakumar ಅವರು ಆಗಾಗ ಆಗಾಗ ಈ ರೀತಿಯ ಒಂದು ಸಾಫ್ಟ್ ಹಿಂದುತ್ವದ ದಾಳವನ್ನು ಉರುಳಿಸ್ತಾ ಇರ್ತಾರೆ. ಹೈಕಮಾಂಡ್ಗೂ ಕನ್ವಿನ್ಸ್ ಮಾಡ್ತಾರೆ ಅವರು. ಕರಾವಳಿಯ ಭಾಗದಲ್ಲಿ ಅಲ್ಲಿ ಹಿಂದುತ್ವದ ಓಟ್ಸಿದೆ, ಅದರಲ್ಲಿ ನಾವು ಸ್ವಲ್ಪ ಆದರೂ ತಗೋಬೇಕಂದ್ರೆ ಇದು ಬೇಕು, ನೀವು ಯಾರೂ ಕೂಡ ಇದನ್ನು ಮಾಡೋದಿಲ್ಲ, ನಾನೊಬ್ಬ ಆದರೂ ಇದನ್ನು ಮಾಡ್ಕೊಂಡು ಹೋಗ್ತೀನಿ, ಇದರಿಂದ ಏನು ಡ್ಯಾಮೇಜ್ ಅಂತೂ ಆಗುವಂಥದ್ದಿಲ್ಲ ಅಂತೇಳಿ ಕನ್ವಿನ್ಸ್ ಮಾಡ್ತಾರೆ. ಹಿಂದೆ ಹಲವು ಸಂದರ್ಭಗಳಲ್ಲಿ ಇದೇ ರೀತಿ ಕನ್ವಿನ್ಸ್ ಮಾಡಿದ್ದಾರೆ ಅವರು. ಕುಂಭಮೇಳಕ್ಕೆ ಹೋಗಿದ್ದನ್ನು ಅದೇ ರೀತಿ ಸಮರ್ಥನೆ ಮಾಡ್ಕೊಂಡ್ರು ಅವರು. ಸದ್ಗುರು ಜಗ್ಗಿ ವಾಸುದೇವ್ ಅವರ ಕಾರ್ಯಕ್ರಮಕ್ಕೆ ಹೋದ್ರಲ್ಲ, ಅಮಿತ್ ಶಾ ಅವ್ರ ಜೊತೆನೇ ಭಾಗವಹಿಸಿದ್ರಲ್ಲ, ಅದನ್ನು ಸಮರ್ಥನೆ ಮಾಡ್ಕೊಂಡ್ರು. ಏನು ಹೇಳಿದ್ರು ಅವರು? ಸೋನಿಯಾ ಗಾಂಧಿ ಅವರೇ ಸ್ವತಃ ತಾನೇ ಯುಗಾದಿ ಹಬ್ಬ ಆಚರಿಸ್ತಾ ಇದ್ರು ನಾನು ಹೋದಾಗ, ಹೀಗಾಗಿ ನಾವ್ಯಾರು ಹಿಂದುತ್ವ ವಿರೋಧಿಗಳಲ್ಲ, ಹಿಂದೂ ವಿರೋಧಿಗಳಲ್ಲ ನಾವು ಅನ್ನೋದನ್ನು ಸಮರ್ಥನೆ ಮಾಡ್ಕೊಂಡ್ರು. ಅಂದರೆ DK Shivakumar ಅವರು ಇದೆಲ್ಲದರ ಮೂಲ ಉದ್ದೇಶ ಏನೋ ಪಾರ್ಟಿ ಬಿಟ್ಟು ಹೋಗ್ಬಿಡ್ತೀನಿ ಆ ರೀತಿಯದ್ದಲ್ಲ ಅಸಲಿಗೆ. ನೋಡಿ, ಈ ಧರ್ಮಸ್ಥಳದ ಪರವಾಗಿ ಅವ್ರು ಹೇಳಿಕೆ ಕೊಟ್ರಲ್ಲ, ಇದೊಂದು ದೊಡ್ಡ ಮಹಾ ಷಡ್ಯಂತ್ರ ಅಂತಲೇ ಹೇಳಿಕೆ ಕೊಟ್ರಲ್ಲ, ಅದರ ಹಿಂದೆ ಇದ್ದದ್ದು TARGET ಕರಾವಳಿ. ಪದೇ ಪದೇ ಕರಾವಳಿಗೆ ಹೋಗಿ ಬರ್ತಾ ಇರೋದು ಅದಕ್ಕೆ. ಮತ್ತು ಇವೆಲ್ಲ ಚರ್ಚೆ ಆಗ್ತಾ ಇರುವಾಗ, ಎಲ್ಲರ ಆಕ್ರೋಶ ಸರ್ಕಾರದ ವಿರುದ್ಧ ತಿರುಗಿರುವಾಗ ಸಹಜವಾಗಿ ಒಂದು ಮೆಸೇಜನ್ನು ಪಾಸ್ ಮಾಡಿದ್ರು, ಸಾಫ್ಟ್ ಹಿಂದುತ್ವದ ಮೆಸೇಜ್ನ ಈ ರೀತಿ ಕೂಡ DK Shivakumar convey ಮಾಡಿದ್ರು. ಅಂದರೆ ಅವರು TARGET ಕರಾವಳಿಯನ್ನು ಮಾಡ್ಕೊಂಡಿದ್ದಾರೆ. ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಕರಾವಳಿಯಲ್ಲಿ ಈಗೇನೋ ಒಂದು ಸೀಟ್ ಗೆಲ್ತಾರೆ UT Khader ಒಬ್ಬರೇ, ಇನ್ನೂ ಹೆಚ್ಚಿಗೆ ಗೆಲ್ಲಬೇಕು ಅನ್ನೋ ಗುರಿ ಹಾಕೊಂಡು ಹೊರಟಿದ್ದಾರೆ ಅವರು.
ಅದಕ್ಕೋಸ್ಕರ ಈ ಎಲ್ಲ ಸರ್ಕಸ್ಸನ್ನು ಮಾಡ್ತಾ ಇದ್ದಾರೆ. ಇದು BK Hariprasad ಅವರಿಗೆ ಅಪತ್ಯ ಆಗ್ಬೋದು, ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಅಪತ್ಯ ಆಗ್ಬೋದು, ಸಿದ್ದರಾಮಯ್ಯ ಅವರಿಗಂತೂ ಅಪತ್ಯ, ಸತೀಶ್ ಜಾರಕಿಹೊಳಿ ಸಹಿಸೋದಿಲ್ಲ. ಸ್ಟಿಲ್ ಅವರು ಹೈಕಮಾಂಡ್ನ ಕನ್ವಿನ್ಸ್ ಮಾಡಿದ್ದಾರೆ. ಹೈಕಮಾಂಡ್ಗೆ ಈಗಾಗಲೇ ಕನ್ವಿನ್ಸ್ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ ಅಲ್ಲ, ಮಾಡ್ತಾರೆ ಅಲ್ಲ, ಮಾಡಿದ್ದಾರೆ. ಈಗಾಗಲೇ ಹೈಕಮಾಂಡ್ಗೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ, ನಾನು ಈ ರೀತಿಯ ಹೆಜ್ಜೆಯನ್ನು ಇಡ್ತೀನಿ ಅಂದರೆ ಅದಕ್ಕೆ ಈ ರೀತಿಯ ಕಾರಣ ಇದೆ, ಇದು vote bank politics, pure vote bank politics ಅನ್ನೋದನ್ನು ಕನ್ವಿನ್ಸ್ ಮಾಡಿದ್ದಾರೆ ಅವರು. ನೋಡಿ, ಯಾವ ಆ್ಯಕ್ಷನ್ನು ಆಗೋದಿಲ್ಲ. ನಮಸ್ತೆ ಸದಾವತ್ಸಲ ಹೇಳೋದ್ರಲ್ಲಿ ಏನಾದರೂ ಆ್ಯಕ್ಷನ್ ತಗೋತಾರ? ಯಾವ ಕಾರಣಕ್ಕೂ ತಗೊಳ್ಳೋದಿಲ್ಲ. ಮತ್ತು ನೋಡಿ, ಅವ್ರು ಹೇಳುವಾಗ ಏನೋ ಸೀರಿಯಸ್ ನೋಟಲ್ಲಿ ಹೇಳಿಲ್ಲ, ನಗ್ನಗ್ತಾ ಹೇಳಿದ್ದಾರೆ, ಲೈಟರ್ ನೋಟಲ್ಲಿ ಹೇಳಿದಾಗ ಹೇಳಿದ್ದಾರೆ. ಅಂದರೆ ಎಲ್ಲವನ್ನು ಇದೆಲ್ಲ ಕ್ಯಾಲ್ಕುಲೇಟೆಡ್ ಮೂವ್. ಅವರ ಈಗ ಸಡನ್ TARGET ಇದ್ದಿದ್ದು ನ್ಯೂಸ್ನ ಗ್ರಾಬ್ ಮಾಡಬೇಕಿತ್ತು, ಅವರು ಆ ವ್ಯಾಕ್ಯೂಮ್ನ ತಾವು ತಗೋಬೇಕಿತ್ತು, ಅಲ್ಲಿರುವಂಥ ವ್ಯಾಕ್ಯೂಮ್ನ ಸಿದ್ದರಾಮಯ್ಯನವರು ಆವರಿಸ್ಕೊಳ್ಳೋದನ್ನು ತಪ್ಪಿಸ್ಬೇಕಿತ್ತು, ಅದರಲ್ಲಿ ಗೆದ್ದರು. ನೆಕ್ಸ್ಟ್ TARGET Hindutva, TARGET ಕರಾವಳಿ, ಕರಾವಳಿಯ ಹಿಂದುತ್ವದ ವೋಟ್ ಬ್ಯಾಂಕ್, ಅದರ ಕಡೆ ಗುರಿ, ಅದಕ್ಕೆ ಬೇಕಾಗಿ ಇಂಥ ನಡೆಗಳು ಅನ್ನೋದನ್ನು ಕೂಡ ಅವ್ರು ಸಮರ್ಥನೆ ಮಾಡ್ಕೋತಾ ಹೋಗ್ತಾ ಇದ್ದಾರೆ. ಬಹುಶಃ BJP ನಾಯಕರ ಮಟ್ಟಿಗೆ ಅವರ ಪ್ರತಿ ನಡೆಯೂ ನೀವು ನೋಡ್ತಾ ಹೋಗಿ ಒಂದು ರೀತಿ ಬೌದ್ಧಿಕ ದಿವಾಳಿ ಅದು. DK Shivakumar ಅವರು ಹಿಂದುತ್ವದ ಪ್ರಭಾವಳಿಯನ್ನು ಇಟ್ಕೊಂಡು TARGET ಕರಾವಳಿಯನ್ನು ಮಾಡಿಕೊಂಡು ಈಗಾಗಲೇ ಸಮುದ್ರ ತೀರದಲ್ಲಿ ಹಾವಳಿಯನ್ನು ಶುರು ಮಾಡಿರುವಾಗ ಇತ್ತ ಇವರದ್ದು ಬೌದ್ಧಿಕ ದಿವಾಳಿ. ಬಹುಶಃ 2028ರಲ್ಲಿ ಗೊತ್ತಾಗುತ್ತೆ ಇದರ ಪರಿಣಾಮ ಏನೇನು ಅಂತ. ಕೆಲವರೆಲ್ಲ ಅಲ್ಲಿ ಕ್ಷೇತ್ರ ಬಿಡಲಿಕ್ಕೂ ರೆಡಿಯಾಗಿದ್ದಾರಂತೆ, ನಿಮಗೆ ಗೊತ್ತಿರಲಿ. ಕೆಲವರು ಬೆಂಗಳೂರಿನ ಕೆಲವು ಭಾಗದಲ್ಲಿ ಕ್ಷೇತ್ರವನ್ನು ಹುಡುಕ್ತಾ ಇದ್ದಾರೆ. ಉಡುಪಿ, ದಕ್ಷಿಣ ಕನ್ನಡ ಜಿಲ್ಲೆಯ ಹಲವು ಶಾಸಕರು 2028ರ ಹೊತ್ತಿಗೆ ಕ್ಷೇತ್ರವನ್ನು ಬದಲಾವಣೆ ಮಾಡಲಿಕ್ಕೆ ಸಿದ್ಧರಾಗಿದ್ದಾರೆ. ಅದಕ್ಕೆ ಬೇಕಾಗಿ ಪ್ರಿಪ್ರೇಷನ್ ಶುರುವಾಗಿದೆ, ಈಗಾಗಲೇ ಹತ್ತಾರು ಕಡೆ ನೋಡ್ತಾ ಇದ್ದಾರೆ. ಇಲ್ಲಿ ನಿಜಕ್ಕೂ ಕೂಡ ಲಾಸ್ ಆಗೋದು ಯಾರಿಗೆ? ಕಾಂಗ್ರೆಸ್ ಕಳ್ಕೊಳ್ಳೋದೇನೂ ಇಲ್ಲ, ಅವ್ರು ಕಳ್ಕೊಳ್ಳೋದೇನಿದೆ? TARGET ಮಾಡೋ ಈಗ ಹೇಗಿದ್ರು ಅಲ್ಪಸಂಖ್ಯಾತರು ಅವರಿಗೆ ಓಟ್ ಹಾಕೋದು. ಅವರೇನಾದರೂ ಇವ್ರು ನಮಸ್ತೆ ಸದಾ ವತ್ಸಲೆ ಹೇಳಿದ್ರು ಅಲ್ಲಿ BJPಗೆ ಓಟ್ ಹಾಕ್ತಾರಾ? ಯಾವ ಕಾರಣಕ್ಕೂ ಇಲ್ಲ. ಕಾಂಗ್ರೆಸ್ನ ವೋಟರ್ಸ್ ಕಾಂಗ್ರೆಸ್ ವೋಟರ್ಸೇ, JDSಗೆ ಹಾಕ್ತಾರೆ, JDS BJP ಜೊತೆನೇ ಸೇರ್ಕೊಂಡಿದೆ. ಹೀಗಾಗಿ ಅವ್ರು ಏನು ಮಾಡ್ತಾ ಇದ್ದಾರೆ, JDS BJP ಒಂದಾಗಿರುವ ಕಾಲಘಟ್ಟದಲ್ಲಿ ಯಾರಾದರೂ ಒಂದಷ್ಟು BJPಯ ಬಗ್ಗೆ ಅಸಮಾಧಾನಗೊಂಡಿರೋರನ್ನ ಸೆಳೆಯಬಹುದಾ, ಆ ಪ್ರಯತ್ನಕ್ಕೆ ಈ ಮೂಲಕ ಕೈ ಹಾಕಿದ್ದಾರೆ ಮತ್ತು ಅದರಲ್ಲಿ ಯಶಸ್ಸನ್ನು ಕಾಣ್ತಾ ಇದ್ದಾರೆ. This is very important. ಕಳ್ಕೊಳ್ಳೋವಂಥದ್ದೇನೂ ಇಲ್ಲ. DK Shivakumar ನಮಸ್ತೆ ಸದಾ ವತ್ಸಲೆ ಹೇಳೋದ್ರಿಂದ ಪ್ರೋ ಹಿಂದುತ್ವ ಅಂತ ಗುರುತಿಸ್ಕೊಳ್ಳೋದ್ರಿಂದ, ಸಾಫ್ಟ್ ಹಿಂದುತ್ವದ ನಡೆಯಿಂದ ಕಳ್ಕೊಳ್ಳೋಂಥದ್ದು ಏನೂ ಇಲ್ಲ. ಅದಕ್ಕೋಸ್ಕರ ಈ ನಡೆಯನ್ನು ಮುಂದಿಡ್ತಾ ಇದ್ದಾರೆ. ಹಾಗೂ ಅದರಲ್ಲಿ ಅವರು ಭಾಗಶಃ ಯಶಸ್ಸನ್ನು ಕೂಡ ಕಾಣ್ತಾ ಇದ್ದಾರೆ. ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ, ಎಲೆಕ್ಷನ್ ನಡೆದಾಗ ಗೊತ್ತಾಗುತ್ತೆ, ಈಗ ಹೇಳೋಕ್ಕಾಗಲ್ಲ. ನೀವು ನೋಡಿ, ನೀವು ಸೋಷಿಯಲ್ ಮೀಡಿಯಾದಲ್ಲಿ ಬರುವಂಥ ಕಮೆಂಟ್ಗಳು, ಅದಕ್ಕೆ ಬರ್ತಾ ಇರುವಂಥ ಪ್ರತಿಕ್ರಿಯೆಗಳು, ಎಷ್ಟೋ ಜನ ಹಿಂದೂ ಕಾರ್ಯಕರ್ತರೇ DK Shivakumar ನಮ್ಮ ಲೀಡರ್ ಅಂತೇಳಿ ಮಾತನಾಡುವಂಥದ್ದು, ಇಂಥದ್ದೆಲ್ಲ ನೀವು ನೋಡ್ತಾ ಇದ್ದೀರಲ್ಲ. ಯಾವಾಗ ಧರ್ಮಸ್ಥಳದ ವಿಚಾರದಲ್ಲಿ ಮಹಾ ಷಡ್ಯಂತ್ರ ಅಂತ ಹೇಳಿದ್ರು, DK ಶಿವಕುಮಾರ್ನ ಫೋಟೋ ಇಟ್ಕೊಂಡು ಮೆರೆಸಿಬಿಟ್ರು. ಹೀಗಾಗಿ ಅವರ ಈ ಒಂದು ಕಾರ್ಯತಂತ್ರ, ಸ್ಟ್ರಾಟಜಿ ವರ್ಕ್ ಆಗ್ತಾ ಇದೆ. ಲಾಂಗ್ ಟರ್ಮಲ್ಲಿ ಇದು ನಿಮಗೆ ಇದರ ರಿಸಲ್ಟ್ ಏನು, ಇದರ ಇಂಪ್ಯಾಕ್ಟ್ ಏನು ಅನ್ನೋದು ಅರ್ಥ ಆಗುತ್ತೆ. ಅದೇ ಕಾರಣಕ್ಕಾಗಿ ನಾನು ಕೇಳ್ತಾ ಇದ್ದೇನೆ, ಇದರಲ್ಲಿ ಕಾಂಗ್ರೆಸ್ ಕಳ್ಕೊಳ್ಳೋದೇನಾದರೂ ಇದೆಯಾ? ನಿಜಕ್ಕೂ ಲಾಸ್ ಆಗೋದು ಯಾರಿಗೆ ಆದರೆ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವು ಇನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.